ಆನಂದಾಯ ನಮಃ. ಆರಾಧ್ಯ ಮೂರ್ತಿ ಆಯಿನಂಚಿನ ಶಿವದುರ್ಗಾ ಪರಮೇಶ್ವರಿ ಮನಸಾರ ಭಕ್ತಿ ಆರಾಧನೆ ಮಲ್ತೊಂದು ಅಂಚನೆ ಈ ಸಾನ್ನಿಧ್ಯುಡಪ್ಪನಂಚಿನ ಅಪ್ಪೆ ಉಲ್ಲಾಳ್ತೀನಿ ಮನಸಾರೆನ್ನೊಂದು ಗುರು ಆಯನಂಚಿನ ಆರಾಧನೆ ಗುರುಪೀಠ ಅಂಚನೆ ನಿತ್ಯಾನಂದ ಸ್ವಾಮಿನ ಪಾದಗು ವಂದಿಸ ಒಂದು ಈ ಸಾನ್ನಿಧ್ಯ ಗ್ರಾಮಡು ಪಂಚಿನ ಕೊರಗಜ್ಜನೆ ಮನಸಾರ ಎನ್ನೊಂದು ನಮಗೆ ಗ್ರಾಮಗೆ ಉಪ್ಪುನಂಚಿನ ಸೋಮನಾಥನ್ನ ದೈವ ದೇವರನ್ನ ಮನಸ್ಸು ಸುಗಿತೊಂದು ಇನ್ನಿದ್ದ ವೇದಿಕೆಡೆ ಆಸೀನಾಯನಂಚಿನ ಗಣ್ಯಾತಿ ಗಣ್ಯತರೆ ಅಂಚನೆ ಗಿರೀಶ್ ಕುಮಾರ್ ಅವರೇ, ಸ್ವಾಮಿ ಶ್ರೀ ಸ್ವಾಮಿ ಪ್ರಸಾದ್ ಮಂಗಳೂರವರೇ, ಶ್ರೀ ಮಾಯಿಲಾ ಕುತ್ತಾರ್, ಶ್ರೀ ರಾಜೇಶ್ ಅತ್ತಾವರ್, ಅಂಚನೆ ಶ್ರೀಮತಿ ಗಾಯತ್ರಿ ಕಿಶೋರ್, ಅಂಚನೆ ಸತೀಶ್ ಕುಂಬಲ್, ಅಂಚನೆ ಗೋಪಾಲ್ ಕುತ್ತಾರ್ ಅವರೇ, ಅಂಚನೆ ಮಾಂತೆಲ್ಲ ಎನ್ನ ಆತ್ಮೀಯ ಬಂಧುಗಳಿಗೆ ಮಾಂತೆರೆಲ್ಲ ಭಗವತಿ ಆಯುರ ಆರೋಗ್ಯ ಕೊರಡು ಬಂದು ಪ್ರಾರ್ಥನೆ ಮಂತೊಂದು ಹಿನಿತ ಹಿಂದೂ ಸಂಗಮ ಕಾರ್ಯಕ್ರಮ ನಮ್ಮ ಹಮ್ಮಿನೊಂದುಂಡ ಮಲ್ಪೊಡು ಪಂಡ ಸಂಕಲ್ಪ ಅಂತಿಂತ ಪೊರ್ತುಗು ಕಾರ್ಯಕ್ರಮ ಮನ್ಪುಣಿ ಪಂಡದು ಸಂಕಲ್ಪ ಅಂತ ಆ ಪ್ರಯುಕ್ತ ನಾವು ಮಾಂತೆಲ್ಲ ಹಿಂದೂ ಧರ್ಮಡು ಪುಟ್ಟದ ನಮ್ಮ ಹಿಂದೂ ಧರ್ಮ ಪಂಡ ಶ್ರೇಷ್ಠ ಧರ್ಮಡು ಪುಟ್ಟದ. ಇನ್ನಕ್ಕೆ ನಮ್ಮ RSS ಪಂಡ ಸಂಘ ಸಂಸ್ಥೆ ಸಂಘ ಪಂಡ ಎಂಕ್ಲೆಗ್ಲ ಇಟ್ಟು ಬಾರಿ ಒಂಜಿ ಎಲ್ಲಿಯ ಪ್ರಯಾಣ ಉಪ್ಪುನಗನೆ ರುಚಿ ಎಂಕಲ ಎಲ್ಲಿಯ ಪ್ರಯಾಣ ಸಂಘಟನೆ ಬಲತ್ತನಾಗಲಿ ಆರೆ ಸ್ವಾಮಿಲ್ಲ ಕಾರ್ಯಕ್ರಮ ಬರುವಾರ ಪಂಡ ಬಾರಿ ಖುಷಿ ಎಂಕ್ ಎಂಕ್ಲೆಗ್ಲ ಯೋಗ ತಿಕ್ಕನರ್ತಿ ಕಾರ್ಯಕ್ರಮ ಬರ್ಪುಣ ಮನ್ಪುಣ. RSS ಸಂಘ ಈ ಈ ಹಿಂದೂ ಸಂಗಮ ಬಂಡ RSS ಪನ್ಪುನ ಒಂಜಿ ಸಂಗಡು ಏರಿ ಐತ ಪಿರವು ಸ್ವಾರ್ಥ ಮನೋಭಾವನೆ ಇಜ್ಜಂದೆ ಧರ್ಮದ ಭಾವನೆಯನ್ನು ಗುರುತಿಸ ಒಂದು ಬತ್ತೆರ ಆಗಲೇ ಖಂಡಿತ ಸಂಸ್ಕಾರ ಅವರಿರ ಸಾಧ್ಯತೆ ಉಂಟು ಈ ಸಂಘಟನೆ ಹಿಡ್ದು. ಇಂದು ಸಂಘಟನೆ ಬಂಡ ಎನ್ನ ತೆರಿ ಮಟ್ಟಿಗೆ ಯಾನ ಒಂಜಿ 5ನೇ ಕ್ಲಾಸ್ ಹೊಡೆದು ಬೊಕ್ಕ RSS ಮುಖ್ಯ ಶಿಕ್ಷಕ ಆದ ಶಾಖಡ್ ಇತ್ತದು ITC ಆದ ಸಂಘಟನೆ ಬಲತನಾಗಲಿ ಇಲ್ಲ ಇಲ್ಲಾಗ ಬೈಟಾಗ ಪೋಂದಿತ್ತನಾಗಲಿ ಬೊಕ್ಕ ಕಾಲಾಂತರ ಆದ ಸನ್ಯಾಸಿತ್ವ ಸ್ವೀಕಾರ ಆಯೆ ಭಗವಂತನ ಪಾದಸ್ಪರ್ಶ ಅವು ಆಯರ್ಲ ಕಾರಣ ಇಂದುವೇ ಸಂಘಟನೆ ದಯಪಂಡ ಸಂಗೊಡು ನಿಜವಾಯಿನ ಒಂದು ಸಂಸ್ಕಾರಗಳು ಒರಿಯರ ಸಾಧ್ಯತೆ ಉಂಟು ಪಂಡ್ಯರನ್ನು ಮೆಚ್ಚಿಸ ಒಂದುಲ್ಲ. ಸಂಗೊಡು ಏರಿತ್ತಲ್ಲ ಹಾಗೆ ಖಂಡಿತ ಸಂಸ್ಕಾರಗಳು ತಿಕ್ಕೊಂಡು ಆ ಸಂಸ್ಕಾರದ ಮುಖಾಂತರ ಜಗತ್ತಿಗೆ ಒಂದು ವ್ಯಕ್ತಿಯಾರ ಸಾಧ್ಯತೆ ಉಂಟು. ಧರ್ಮ ಓಳುಂಟು ಪಂಡ ಸಮಾಜಗೂ ಏರು ಒಂಜಿ ಎಡ್ಡೆ ಕಾರ್ಯ ಮನ್ಪನ ನಮ್ಮ ಹಿರಿಯಕ್ಲನ ಸೇವೆ, ಧರ್ಮದ ಸೇವೆ, ಹಿರಿಯಕ್ಲನ ಸೇವೆ, ಸಮಾಜದ ಸೇವೆ, ಜಗತ್ತಿಗೆ ಬೋಡಿತ್ತಿನ ಭಾರತಕ್ಕೆ ಬೋಡಿತ್ತಿನಂಚಿನ ದೇಶ ಸೇವೆ ಏರು ಮನ್ಪಿರ ಅವೇ ಧರ್ಮ. ಆ ಧರ್ಮದ ಪ್ರಕಾರ ನಮ್ಮ ಇನಿ ಇನಿ ಒಂಜಿ ಸಂಘದ ಒಂಜಿ ಪರಿಹಾರದ ಒಂಜಿ ಕಾರ್ಯಕ್ರಮ ಮಲ್ಪ ಪಂಡ ನಮಕ್ ಕುಶಿತ್ತ ವಿಷಯ. ನೆಟ್ಟು ದಾದ ಪಂಡ ಏರೆ ನೆಕ್ಕಿ ಯುಗ ಪುರುಷ ನೆತ್ತ ಮಿತ್ತ ಪ್ರೀತಿ ಇದ್ದು ಕೆಲಸ ಕಾರ್ಯಗಳ ಮನ್ಪೆರ ಅಕ್ಲಿಗೆ ನಮ್ಮ ಪರಿಪೂರ್ಣ ಸಹಕಾರ ಕೊರಡು. ಇತ್ತದ ಜೋಕ್ಲು ಮಾಂತ ಸಂಗಡು ಉಳ್ಳೇರು, ಕಾರ್ಯಕರ್ತರ ಉಳ್ಳೇರು, ಅಗ್ಲಿ ಈ ದಾಲ ನೆತ್ತ ಸಹಕಾರಗಳು ತಿಕ್ಕು ಜೈರಾರ ನಮ್ಮ ಎತ್ತೋ ಜೋಕ್ಲು ಪರಿವರ್ತನೆ ಆರ ಸಾಧ್ಯತೆ ಉಂಡು. ಅವು ಆಯರ ಬುಡಿಯರ ಬಳ್ಳಿ ನಾನು ಪನ್ಪೆ ನಮ್ಮ ಸಂಘ ನಿತ್ಯಲ ಪರಿವರ್ತನೆ ಆವಡು. ಇಡೀ ನಮ್ಮ ಭಾರತ ದೇಶಡು ಇಡೀ ಜಗತ್ತಿಡು ನನ್ನ ದುಂಬುಗು ನಮಕ್ ಬದುಕಿರ ಕಷ್ಟ ಉಂಡು. ಇತ್ತೆ ತುಲೆ ಸದಾ ನಮ್ಮ ತೋನುಲ್ಲ ಬಾಂಗ್ಲಾದೇಶದ ಪರಿಸ್ಥಿತಿ ಹಿಂದೂಗಳೇ ಇತ್ತದೇ ಹಿಂದೂಗಳಿಗೆ ಬದುಕುನ ಪರಿಸ್ಥಿತಿ ಇಜ್ಜಿ. ಅವೇ ನಮ್ಮ ಭಾರತ ಇಲ್ಲ ಇಂಚೆನಾಡ ಬರೆಯರ ಸಾಧ್ಯತೆ ಉಂಡು. ಇನಿ ನಮ್ಮ ಮಾಂತೆಲ್ಲ ಸೇರಿದು ಒಗ್ಗಟ್ಟಿತ್ತಿನ ಧರ್ಮನು ರಕ್ಷಣೆ ಮಂತ್ರ ಮಂತ್ರ ಮಕ್ಕಿ ಹಿಂದೂ ಹಿಂದೂ ಧರ್ಮ ರಕ್ಷಣೆ ಯಾರ ಸಾಧ್ಯ ಉಂಡು, ನಮಕ್ ಬದುಕಿರ ಸಾಧ್ಯ ಉಂಡು. ತುಳು ಮುರಣಿ ಒಂಜಿ ಇಂಚುಪ ಒಂಜಿ ಯೂಟ್ಯೂಬ್ ತುಯ್ಯಾಣೆ ದೇವಸ್ಥಾನರು ಧ್ವಜ ಆರಾಧನೆ ನಮ್ಮ ಹಿಂದೂ ಧರ್ಮದ ಸಂಕೇತನೆ ಮಾಂತರೆಗಳ ತೇರಿನವೇ ಪನೀರ ದಾಲ ಇಜ್ಜಾಯ್ತು ವಿಷಯ. ಓಲೋಲ್ನ ನಮ್ಮ ದಂಡ ಆರಾಧನೆ ನಮ್ಮ ಒಂದು ಧ್ವಜ ಪತ್ತದು ನಮ್ಮ ಉಂತ್ಯನಾಂಡ ನಮ್ಮ ಮಿತಿ ಅಲ್ಪ ಬರ್ಪುನೇ ರಾಜಕೀಯ. ನಮ್ಮ ಇಂಚು ಒಂಜಿ ಒಂಜಿ ತಿಂಗಳು ದುಂಬು ನಮ್ಮ ಒಂಜಿ 15 ದಿನದ ದುಂಬು ಅಂತುಯೆ ಒಂಜಿ ಯೂಟ್ಯೂಬ್ ಐತ ಮಿತ್ತು ವಿರೋಧ. ನಮ್ಮ ಹಿಂದೂ ಧರ್ಮ ಪುಟ್ಟುದೇ ಇಟ್ಟು ವಿರೋಧ. ಹೌದಾ? ನಮ್ಮ ಧರ್ಮ ಓಡಿ ಮುಟ್ಟ ತುಲಿ ನಮಕ್ ಹಿಂದೂ ಅದು ಪುಟ್ಟುದೇ ಆಗ ಅಕ್ಲೆಗೆ ಅರ್ಥ ಮಾಡ್ತಾನೆ ಶಕ್ತಿ ಇಜ್ಜಿ. ಬೇಜಾರ ವಿಷಯ. ನಮ್ಮ ಮಾಂತರ್ಲ ನಮ್ಮ ಧರ್ಮ ರಕ್ಷಣೆ ಅನ್ಪರ ನಮ್ಮ ದುಂಬ ಅವಳು ಅಕ್ಲಕ್ಲನ ಧರ್ಮನ ಅಕ್ಲಕ್ಲನ ರಕ್ಷಣೆ ಮಾಡ್ತಂದುಲ್ಲೇರು. ಅಂಚನೆ ನಮ್ಮ ಇಲಿಜಾರ ಅವನುಲ್ಲ ಅಕ್ಲು ದುಂಬು ಬರೋನುಲ್ಲೇರು. ನಮ್ಮ ತೋಪಿರ ಉಳ್ಳ ನಮ್ಮ ಉಳೈ ಕ್ಷೇತ್ರ ನಮ್ಮ ಧರ್ಮದ ಉಳೈ ನಮಕ್ ರಾಜಕೀಯ ಬೇರೆ ಬತ್ತಂದ ನಮ್ಮ ಧರ್ಮ ಖಂಡಿತ ತುಂಡಾರ ಸಾಧ್ಯ. ಈ ಸಂಘಟನದ ಉಳೈ ಸಂಘದ ಉಳೈ ಹಿಂದೂ ಧರ್ಮದ ಉಳೈ ರಾಜಕೀಯ ಎಪ್ಪಲ ಬರೆಯರ ಬಳ್ಳಿ ಬತ್ತಿನಾಡ ಮಂತ್ರಿ ನಮಕ್ ಸಮ ನಮ್ಮ ಹಿಂದುತ್ವ ದುಂಬಾರ ಕಷ್ಟ ಉಂಡು ಪಣ್ಣನುಳ್ಳ್ಯಾನು. ನಮ್ಮ ಹಿಂದೂ ಧರ್ಮ ಒಲಿಯೋಡು ನಾಂಡ ನಮ್ಮ ಅಂತೆಲ್ಲ ಒಗ್ಗಟ್ಟಾವಡು ಸಮಾಜನ ನಮ್ಮ ಒಂದುಗೂಡಿಸ ಒಂದು ಸಮಾಜನ ರಕ್ಷಣೆ ಮಂತೊಂದು ಪೋಡು ನಾಂಡ ನಮಕ್ ಜನಕ್ಲೆನ ಹಿಂದೂಗಳನ್ನ ಸಾಕಾರ ತೆಕ್ಕೊಡು ನಾಂಡ ನಮ್ಮ ಸತ್ಯ ಧರ್ಮ ನಿಷ್ಠೆ ಬದುಕೋಡು ಬಕ್ಕ ನೆಟ್ಟು ದಾಲ ಆಕಾಂಕ್ಷೆ ಇಜ್ಜಂತೆ ಕಾರ್ಯಕರ್ತರಾದ ಬೆಂದಂಡ ಬೆನ್ನೋಡು ಅಂಚಾನ ಮಂತ್ರಿ ನಮ್ಮ ಹಿಂದೂ ಸಂಘಟನೆ ಕಟ್ಟಿರ ಸಾಧ್ಯ. ನಮ್ಮ ದುಂಬುಗೊಂಜಿ ಇಡೀ ದೇಶೋಡೆ ನಮ್ಮ ಒಂದು ಭಾರತ ದೇಶೋಡು ಹಿಂದೂ ಶ್ರೇಷ್ಠವಾದಿ ಪಂಚನ ಧರ್ಮ ಪಂಡ ಹಿಂದೂ ಅಲ್ಲ ನನ್ನ ದುಂಬುಗಳು ನಮಗೆ ಹಿಂದೂಗಳು ಬಲಿಷ್ಠ ಸಾಧ್ಯತೆ ಉಂಡು. ಈಜಿನ ಭಾರಿ ಕಷ್ಟ ಉಂಡು. ನಮ್ಮ ಸದಾನ ತೋಂದುಲ್ಲ ಡೈಲಿ ತೋಂದುಲ್ಲ. ನಮ್ಮ ಧ್ವಜ ಪತ್ತೆರ ಬಳ್ಳಿ ನಮ್ಮ ಧ್ವಜ ಕ್ಷೇತ್ರೋಡು ಆರ ಆರ ಐನೇ ಆ ಧ್ವಜನ ಆರಾರ ಬಳ್ಳಿ ಪತ್ತೆರ ಬಳ್ಳಿ ಪನ್ಪಣ ನಿರ್ಬಂಧನೆ ಬರೊಂದು ರಾಜಕೀಯ ಇಟ್ಲ ರಾಜಕೀಯ ಬರೊಂದುಂಡು. ಅವು ಮಾಂತ ಆಯರ ಬಳ್ಳಿ ನಮ್ಮ ಈ ಧರ್ಮದ ಹಿಂದೂ ಧರ್ಮದ ಒಟ್ಟಿಗೆ ನಮ್ಮ ರಾಜಕೀಯ ಪತ್ತೊಂಬರ ಬಳ್ಳಿ ಧರ್ಮನು ಪತ್ತೋಡು ನಮ್ಮ ಧರ್ಮನು ಉಳಿತ ಒಲಿ ಒರಿಪಣಂಚಿನ ನಮ್ಮ ಶಕ್ತಿ ನಮ್ಮ ಹಿಂದೂ ಧರ್ಮ ರಕ್ಷಣೆಗೋಸ್ಕರ ನಮ್ಮ ಮಾಂತಿರ್ಲ ದುಂಬಾವಡು ಏರಿ ನಮ್ಮೊಟ್ಟಿಗೆ ಜೋಕ್ಲಾವಡು ಯುಗ ಪುರುಷರಾವಡು ನಮ್ಮ ತತ್ತು ಬೋಧಿತ ಆಕಳ ಸರಿ ಸಾಧಿ ಕನಪನ ಶಕ್ತಿ ನಮ್ಮ ಮಾಂತಲ್ಲಿತ್ತು ಮಲ್ಪೋಡು ಪಣ್ಣೊಂದು ಪಣ್ಪಣಂಚಿನ ಒಂಜಿ ವಿಷಯ. ದುಂಬುಗು ನಮ್ಮ ಒಂಜಿ ನನ್ನ 10 ವರ್ಷದೊಳೈ ನಮ್ಮ ಇಂಚಿನ ಭಾರಿ ಕಷ್ಟ ಉಂಡು. ಅಕ್ಲು ಅಕ್ಲು ತುಳೆ ಒಗ್ಗಟ್ಟುಳ್ಳೇರಿ ನಮ್ಮ ನಮ್ಮೊಳಗೆ ವೈರಾಗ್ಯಗಳುಂಟು. ನಮ್ಮ ಇನಿ ಮಾತ ಒಗ್ಗಟ್ಟುಲ್ಲ ಸಂಘ ಪಂಡದೆ ಇಲ್ಲ ಪೋದಾನ ಅವನು ಆ MBA ಪನ್ಪನ ಪ್ರಶ್ನೆಡೇ ಬದುಕೊಂದುಲ್ಲ ಅವು ಆಯರ ಬಳ್ಳಿ. ನಾವು ಮಾಂತಲ್ಲ ಹಿಂದೂ ಧರ್ಮಡು ಒಗ್ಗಟ್ಟು ಬದುಕು ಕೆಲಸನ ಮನ್ಪೊಡು. ನಮ್ಮ ಹಿಂದೂ ಧರ್ಮನು ರಕ್ಷಣೆ ಮನ್ಪೊಡು. ಪ್ರತಿ ವರೆಗ್ಲ ನಮ್ಮ ಹಿಂದೂ ಪನ್ಪುನವು ತೆರಿಯೋಡು. ಮಠ ಮಂದಿರೋಳು, ಕ್ಷೇತ್ರಳು, ಭಜನಾ ಮಂದಿರೋಳು ಮಾಂತ ಜೋಕ್ಲಿಗಾಯಿನಂಚಿನ ಸಂಸ್ಕಾರ ಕೊರ್ಪಂಚಿನ ಕೆಲಸ ನಮ್ಮ ಅಂತನ ನಮ್ಮ ಹಿಂದೂ ಖಂಡಿತ ಆತಲ ದುಂಬರಿರ ಸಾಧ್ಯ ಉಂಡು. ಮನುಷ್ಯನ ಮಿತ್ತಿ ಹಿಂದೂ ಹಿಂದೂ ಮಿತ್ತೆ ಪ್ರೀತಿ ಬರ್ಪಣಂಚಿನ ಸಾಧಿ ನಮಕ್ ಖಂಡಿತವಾದ. ಇತ್ತೆ ನಮ್ಮ ಇಲ್ಲಲ್ಲೇ ನಮ್ಮ ಕುಟುಂಬಡೆ ವಿಭಾಗ ಆಪಣಂಚಿನ ಪರಿಸ್ಥಿತಿ ನಡತೊಂದುಂಡು. ನಿಕ್ಲು ತೂಳೆ ಅಂದ ಅತ್ತ ಬಂಡ ನಮ್ಮ ನಮ್ಮೊಳಗಡೆ ನಮ್ಮ ನೆರೆಕರೆಡೆ ನಮ್ಮ ಗ್ರಾಮೊಡೆ ನಮ್ಮೊಳೆಯ ದ್ವೇಷ ಅವಾಯರ ಬಳ್ಳಿ ನಮ್ಮ ಹಿಂದೂಗಳು ಏಪಲ ಒಗ್ಗಟ್ಟಾವಡು. ಬಕ್ಕ ರಡ್ನೇ ಮನ್ಪ ಎಂಚ ಬಂಡ ನಮ್ಮ ಏರೆ ನಮ್ಮಕ್ಕೆ ಇತ್ತನಿಗ್ಲು ಮಾಂತ ಎಂಕ್ಲಿಗೆ ಸಾಲು ಪಾಡ್ಯಾರು, ಎಂಕ್ಲೆ ಮಾಂತ ಸನ್ಮಾನ ಅಂತಾರೆ ಖುಷಿತ ವಿಷಯ. ನಮ್ಮ ಏರು ನಮ್ಮ ನಮ್ಮ ಸಂಘಟನೆ ಏರು ಕಾರ್ಯಕರ್ತರುಲ್ಲ ಅಗ್ಲಿಗೆ ನಮ್ಮ ಸನ್ಮಾನ ಮನ್ಪುಗ, ಆ ಕೆಲಸ ಮನ್ಪುಗ. ಅಪ್ಪಗ ನಮಗೆ ಹಿಂದೂ ಧರ್ಮ ಬೆಲೆಗೆರ ಸಾಧ್ಯ ಉಂಡು. ನಮಕ್ ನಮ್ಮ ಸಾಲು ಮಂಪು ಸಾಲು ಬಾರ್ದು ನಮ್ಮ ನಮ್ಮತೆ ಪೋವತ್ತಂದೆ ಕಾರ್ಯಕರ್ತೆ ಬೆಂದಿನ ಕಾರ್ಯಕರ್ತಗೆ ನಮ್ಮ ಬೊಡಂಚಿತ್ತನ ಸಾಲು ಪಾಂಡ ನಮ್ಮ ಕಂಚಿನ ಜವಣೆ ನಮ್ಮ ಕಾರ್ಯಕರ್ತೆ ನಮ್ಮೊಟ್ಟಿಗೆ ಉಪ್ಪೇರ ಸಾಧ್ಯತೆ ಉಂಡು. ಬೆಂದಿನಾಗಿ ನಮಕ್ ಆ ಪ್ರೀತಿ ನಮ್ಮ ದಿಯೋಣ ಅಂಡ ನಮ್ಮ ಧರ್ಮ ಖಂಡಿತ ಒರಿಯರ ಸಾಧ್ಯ ಉಂಡು ಪಣ್ಣೊಂದು ಯಾನು ಪಣಿಯರ ಇಷ್ಟಪಡೆಯೊಂದಿಲ್ಲ. ದುಂಬುಗು ನಮ್ಮ ಹಿಂದೂ ಸಂಸ್ಕೃತಿ ಸನಾತನ ಹಿಂದೂ ಧರ್ಮ ಒಳಿಯೋಡು ಅಂಡ ನಮ್ಮ ಮಾಂತೆರ್ಲ ಒಗ್ಗಟ್ಟಾವಡು. ಮಾಂತೆರ್ಲ ಅಪ್ಪೆ ಜೋಕ್ಲು ಸಂಸಾರಗಳು ಮಾಂತ ಒಗ್ಗಟ್ಟಾನ ಮಾಂತ್ರೆ ನಮ್ಮ ಹಿಂದೂ ಧರ್ಮ ಹಿಂದೂ ಸಂಘಟನೆ ಕಟ್ಟೆರ ಸಾಧ್ಯ. ನಮಕ್ ದುಂಬುಗು ಒಂದಿ ಈ ದೇಶದ ಬದುಕೆರೆ ಖಂಡಿತ ಸಾಧ್ಯ ಉಂಟು. ನಮ್ಮ ಮಾಂತೆರ್ಲ ಒಗ್ಗಟ್ಟಿತ್ರ ಬದುಕೆರೆ ಸಾಧ್ಯ ಉಂಟು. ಇದನ್ನ ಭಾರೀ ಕಷ್ಟ ಉಂಟು. ಒಂತೆ 10 ವರ್ಷನಿಗೆ ಚಿಂತನೆ ಅನ್ಪ್ಲೆ ನಮ್ಮ ಏತೋ ಪಿರವುಳ್ಳ ನಮ್ಮ ದುಂಬು ಬರೋಡು ದಾಂಡ ನಮ್ಮ ಮಾಂತೆರ್ಲ ಒಗ್ಗಟ್ಟಾವಡು. ದ್ವೇಷನ ಬುಡ್ದು ರಾಜಕೀಯನ ಬುಡ್ದು ಧರ್ಮದ ಮಿತ್ತು ನಮ್ಮ ದುಂಬು ಬೋಣ ದಾಂಡ ನಮಕ್ ಹಿಂದೂ ಬಲಿಷ್ಠವಾಯಿನಂಚಿ ರಾಜ್ಯ ಮನ್ಪೆರ ಸಾಧ್ಯ ಉಂಟು. ಬಲಿಷ್ಠವಾಯಿನ ರಾಜ್ಯ ಹಿಂದೂಗಳು ನಮ್ಮೊಟ್ಟಿಗೆ ಮಾತ್ರ ಒಗ್ಗಟ್ಟೆ ಉಪ್ಪುನಂಚಿನ ಜೀವನ ಪೊರುಡೆ ನಮಕ್ ಬದುಕುನಂಚಿನ ಸಾದಿ ಖಂಡಿತ ಬರ್ಪುನಂಚಿನ ಯೋಗ ಉಂಡು. ನಾವು ಮಾಂತ ಒಗ್ಗಟ್ಟಾವಡು. ಸಮಾಜ ಹಿಂದುತ್ವವನ್ನು ಕಟ್ಟೊಂದು ಪೋಯಿ ಹಿಂದೂ ರಕ್ಷಣೆ ಮಲ್ತೊಂದು ಪೋಯಿ ಮಾಂತ ಒಗ್ಗಟ್ಟು ಸೇರಿಗ ದುಂಬು ಗೆಡ್ಡಾವಡು ಪಣ್ಣೊಂದು ಈ ಬತ್ತನಂಚಿನ ವೇದಿಗೆ ಇಪ್ಪಣಗಳಾವಡು ಭಕ್ತನ ಭಕ್ತಾದಿಗಳಾವಡು ಮಾಂತೆಲ್ಲ ಎನ್ನ ಪ್ರೀತಿದ ಸಮಾಜ ಬಾಂಧವ್ಯಡೆ ನಟ್ಟನ ಒಂಜೆ ನಮ್ಮ ಹಿಂದೂನು ರಕ್ಷಣೆ ಮನ್ಪುಗ ಮಾತಲೋಟಿಗೆ ನಮ್ಮ ಕೈ ಜೋಡಿಸಾಗ ಮಾತ್ರ ನಮ್ಮ ಏಪಲ ಒಗ್ಗಟ್ಟು ಡುಪ್ಪುಗ ಪಣ್ಣೊಂದು ಎನ್ನ ಒಂಜಿ ಕಿಂಚಿದ ಪಾತ್ರನು ಮುಕ್ತಾಯ ಮನ್ಪೆ. ಒಂದೇ ಮಾತರಂ, ಒಂದೇ ಮಾತರಂ.